ಪ್ರಿಯ ವೀಕ್ಷಕರೇ, ರೈತರ ಜೀವನ ಬದುಕು ಕಷ್ಟಕರವಾಗಿದೆ. ಆ ಸರ್ಕಾರ ಇವತ್ತು ಸೂಕ್ತ ಮಾರುಕಟ್ಟೆ ಬೆಲೆ, ಬೆಂಬಲ ಬೆಲೆ, ಅದರ ಜೊತೆಗೆ ರೈತರ ಸಂಕಷ್ಟಗಳನ್ನು ಅರ್ಥಕೊಂಡು ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಿದ್ದಲ್ಲಿ ಒಳ್ಳೆಯ ಮಾರುಕಟ್ಟೆ ಬೆಲೆ ಸಿಗ್ತತಿ, ರೈತರ ಜೀವನ ಸುಖಮಯವಾಗಿರ್ತತಿ. ಈಗ ರೈತರಿಗೆ ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯೊಳಗೆ ರೈತರ ಜೀವನ ಬದುಕು ದುಸ್ತರವಾಗಿದೆ. ದಯಮಾಡಿ ಸರ್ಕಾರದವರು ಅವರಿಗೆ ಒಳ್ಳೆಯ ರೀತಿಯಾದಂಥ ಬೆಂಬಲ ಬೆಲೆಯನ್ನು, ಮಾರುಕಟ್ಟೆ ಬೆಲೆಯನ್ನು ನಿಗದಿ ಮಾಡಬೇಕು. ಅದರ ಜೊತೆಗೆ ಕೃಷಿ ಉತ್ಪನ್ನಗಳನ್ನು ಹೆಚ್ಚೆಚ್ಚು ಸರ್ಕಾರದವರು ಖರೀದಿ ಮಾಡಿ ಅದನ್ನು ಒದಗಿಸಿದ್ದಲ್ಲಿ, ಬೆಂಬಲ ಬೆಲೆ ಒದಗಿಸಿದ್ದಲ್ಲಿ ರೈತರಿಗೆ ಸೂಕ್ತವಾದಂಥ. ರೈತರ ಮಕ್ಕಳು ಅಂತಂದು ಹೇಳಿದ್ರೆ ಅವ್ರ ಜೀವನ ಭಾಳ ಕಷ್ಟ, ಹಾಗೆ ಹೀಗೆ ಅಂತಂದು ಹೇಳ್ತಾರೆ. ಯಾವುದು ಕಷ್ಟ ಅಲ್ಲ, ಆದರೆ ಏನಂತಂದು ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಬದುಕಬೇಕು. ಆ ಜೀವನ ಅಂದರೆ ಏನಂತಂದು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಅದ್ರಾಗ ಆ ರೈತರ ಮಕ್ಕಳಾಗಿ ನಮ್ಮ ಹನುಮಂತನವರು, ಮಂಜುನಾಥ್ನವರು, ಹಾಗೇ ನಮ್ಮ ಪ್ರಿಯಮ್ಮವರು, ಹಾಗೇ ಎಲ್ಲ ಮುದ್ದು ಮಕ್ಕಳು ಭಾಳ ನೀಟಾಗಿ ನೋಡಿರಿ ಯಾವ ಥರ ಇಲ್ಲಿ ಕಸ ಆರ್ಸಕತ್ತಾರ, ಆಮ್ಯಾಗ ಹೊಲ್ದಾಗ ಹೊಲ ಎಲ್ಲ ಸ್ವಚ್ಛ ಮಾಡಕತ್ತಾರ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ಆ ರೈತರ ಜೀವನ ಹೇಗಿದೆ, ಈ ಬದುಕು ಯಾವ ರೀತಿ ಇದೆ ಎಂಬುದನ್ನು ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡಿಕೊಳ್ಳ್ರಿ.